ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಳ ಮೀಸಲಾತಿ ವಿಚಾರ ಒಳಗೊಳಗೆ ವಿದ್ಯಾರ್ಥಿಗಳ ಜೀವನವನ್ನ ಸೊರಗುವಂತೆ ಮಾಡ್ತಾ ಇದೆ. ಒಂದು ಕಡೆ ಸರ್ಕಾರ ಮಾಡ್ತಾ ಇರುವಂತಹ ವಿಳಂಬ ಧೋರಣೆಯಿಂದಾಗಿ ನೇಮಕಾತಿಗಳು, ಹೊಸ ನೇಮಕಾತಿ ಅಧಿಸೂಚನೆಗಳು ನೆನೆಗುದಿಗೆ ಬಿದ್ದಿವೆ. ಕಳೆದ ಒಂದು ವರ್ಷದಿಂದ ಒಂದೇ ಒಂದು ನೋಟಿಫಿಕೇಶನ್ ಇಲ್ಲ. ಎಲ್ಲೆಲ್ಲಿ ಕೂತು ಓದ್ತಾ ಇರುವಂತ ಎಲ್ಲಾ ವಿದ್ಯಾರ್ಥಿಗಳು ಅಲ್ಲಲ್ಲಿ ಸ್ಟಕ್ ಆಗಿದ್ದಾರೆ. ಎಷ್ಟು ದಿನ ಅಂತ PGಗಳಿಗೆ, ಲೈಬ್ರರಿಗಳಿಗೆ ದುಡ್ಡು ಕೊಡೋಕ್ಕಾಗತ್ತೆ? ಇವತ್ತು ಎಷ್ಟೋ ಜನ ನನಗೆ ಸಂಜೆ ವಿಜಯನಗರದಲ್ಲಿ ಸಿಕ್ಕಿದ್ರು, ಸ್ವತಃ ಹೇಳ್ತಾ ಇದ್ರು, ಅಣ್ಣ ಟೀ ಕುಡಿಯೋಕ್ಕೂ ದುಡ್ಡಿಲ್ಲದ ಪರಿಸ್ಥಿತಿ ಆಗ್ತಾ ಇದೆ. ಪ್ರತಿ ತಿಂಗಳು ಮನೆ ಎಲ್ಲಿ ಎಷ್ಟು ದಿನ ಅಂತ ಇಸ್ಕೊಳ್ಳೋದು? ಇಲ್ಲಿಗೆ ನಾವು ಬಂದು ಒಂದು ವರ್ಷ ಆಯ್ತು ತರಬೇತಿ ತೆಗೆದುಕೊಂಡಿದ್ದೀವಿ, ಯಾವ ನೋಟಿಫಿಕೇಶನ್ ಒಂದ್ ಯಾವ್ದಾದ್ರು ಎಕ್ಸಾಮ್ ಪಾಸ್ ಮಾಡ್ಕೊಂಡು ಹೋಗೋಣ ಅಂದ್ರೆ ಯಾವ್ದು ಇಲ್ಲದೆ ಕಡೆಗೆ ಪ್ರೈವೇಟ್ ಸೆಕ್ಟರ್ ಕಡೆ ನಾವು ಮುಖ ಮಾಡ್ತಾ ಇದೀವಿ ಅಂತ ಒಬ್ಬರು ಒಂದು ನೋವಾದ್ರೆ, ಇವತ್ತು ಧಾರವಾಡದಲ್ಲಿ ನಡೆದಂತ ಒಂದು ತುಂಬಾ ನೋವು ಉಂಟು ಮಾಡುವಂತ ಘಟನೆ ಅಂತಂದ್ರೆ, ಒಬ್ಬ ಇಂಜಿನಿಯರಿಂಗ್ ಪದವೀಧರ ಕಳೆದ 5 ವರ್ಷದಿಂದ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿಯಲ್ಲಿ ಇರ್ತಾನೆ. ಆತ ಇವತ್ತು ಮೇಲ್ನೋಟಕ್ಕೆ ಹೃದಯಾಘಾತ ಅಂತ ಹೇಳ್ತಾರೆ, ಆ ರೀತಿ ಸಾವನ್ನಪ್ಪಿದ್ದಾನೆ. ಇನ್ನು ಈ ರೀತಿ ಎಷ್ಟೋ ಜೀವಗಳು ಅಲ್ಲೇ ಮನಸ್ಸಲ್ಲೇ ಕೊರಕೊಂಡು ನೋವು ಪಟ್ಕೊಂಡು ದಿನ ಏನೋ ಸಿಕ್ಕಿದ್ದು ಊಟ ಮಾಡ್ಕೊಂಡು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತಂದ್ರೆ, ಈ ರಿಯಾಲಿಟಿ ಆಫ್ ಲೈಫ್ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈ ಪೊಲಿಟಿಷಿಯನ್ಗಳು AC ರೂಮಲ್ಲಿ AC ಕಾರ್ಗಳಲ್ಲಿ ಓಡಾಡ್ಕೊಂಡು ಜುಮ್ಮಾಗಿ ಆರಾಮಾಗಿದ್ದಾರೆ ಅವರೆಲ್ಲ. ಅವ್ರಿಗೆ ಯಾವುದೇ ಚಿಂತೆಗಳಿಲ್ಲ. ಅವ್ರ ಮಕ್ಕಳನ್ನೆಲ್ಲ ಫಾರಿನ್ ಸ್ಕೂಲ್ಗಳಲ್ಲಿ ಓದಿಸ್ತಾರೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದಾರೆ. ಅವ್ರು ಇವತ್ತೆಲ್ಲ ನಾಳೆ ಹೆಂಗೋ ಒಂದು ಜೀವನ ಮಾಡ್ಕೊಂಡ್ಬಿಡ್ತಾರೆ. ಬಡವ್ರ ಮಕ್ಕಳ ಗತಿ ಏನು? ಸರ್ಕಾರಿ ಉದ್ಯೋಗಗಳು ಎಲ್ಲೋ ಇರೋದೇ ಒಂದಿಷ್ಟು ಕಮ್ಮಿ, ಅವುಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡ್ಕೊಂಡು ಕೆಲವರು 4-5 ಲಕ್ಷ ಸಾಲ ಮಾಡಿದ್ದಾರೆ ಅಂತ ಹೇಳಿದ್ರು. ಇವತ್ತು ನಾನು ಸ್ವತಃ ಕೇಳಿದಾಗ ಆಶ್ಚರ್ಯ ಆಗೋಯ್ತು. ಒಬ್ಬ ಸ್ಟೂಡೆಂಟು ವಿತೌಟ್ ಯಾವ ಜಾಬ್ ಇಲ್ಲದೆ 4 ಲಕ್ಷ ಸಾಲ ಮಾಡಿಕೊಂಡು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಕೋಚಿಂಗು, PG, library, ಆತನ ಪುಸ್ತಕಗಳ ವೆಚ್ಚ ಯಾರು ನೋಡ್ತಾರ ಅವನ್ನೆಲ್ಲ? ಈ ಒಂದು ಕಷ್ಟಪಟ್ಕೊಂಡು ಇಷ್ಟೆಲ್ಲ ಶ್ರಮ ಪಡ್ತಾ ಇರೋದಕ್ಕೆ ಬೆಲೆ ಸಿಗ್ಬೇಕಂದ್ರೆ ಒಂದು ನೋಟಿಫಿಕೇಶನ್ಗಳಾಗ್ಬೇಕಾ? ಎರಡೆರಡು ದ್ವಂದ್ವ ನಿಲುವುಗಳಿಲ್ಲಿ. ಒಂದು ಕಡೆ ವಿರೋಧ ಪಕ್ಷದವರು ಹೋರಾಟ ಮಾಡೋಣ, ಆಗಸ್ಟ್ 16ರಿಂದ ನಾವು ಹೋರಾಟ ಮಾಡ್ತೀವಿ, ಒಳ ಮೀಸಲಾತಿ ಜಾರಿ ಆಗಿಲ್ಲ ಅಂದ್ರೆ ಅಂತ ಅವ್ರು ಹೇಳ್ತಾರೆ. ಈ ಕಡೆ ಆಡಳಿತ ಪಕ್ಷದ ಸಚಿವರು ಹೇಳ್ತಾರೆ, ಆಗಸ್ಟ್ ತಿಂಗಳ ಒಳಗಾಗಿ ಒಳ ಮೀಸಲಾತಿಯನ್ನ ನಾವು ಮುಗಿಸ್ತೀವಿ ಅಂತ ಹೇಳ್ತಾರೆ. ಯಾರ್ದು ಸತ್ಯ ಯಾರ್ದು ಸುಳ್ಳು, ಇವ್ರು ಮಾಡ್ತಾರಾ? ಅಥವಾ ಆ ಕಡೆ ಗೋವಿಂದ ಕಾರಜೋಳ ಅವರು ಹೇಳ್ತಾರೆ, ಇಲ್ಲ ಒಳ ಮೀಸಲಾತಿ ವಿಚಾರವಾಗಿ ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇಲ್ಲ, ಸಚಿವರಿಗೆ ಏನೋ ಪತ್ರ ಬರೆದಿದ್ರಂತೆ ಕೆಲವೊಂದಿಷ್ಟು ಜನ, ಅದೇನೋ ಮಾಹಿತಿ ಇಲ್ಲ ಅಂತ ಹಿಂಗೆ ಹೇಳ್ತಾರೆ. ಈ ಕಡೆ ಆಡಳಿತ ಪಕ್ಷದ ಸ್ವತಃ ಕೆಲವೊಂದಿಷ್ಟು ನಾಯಕರು ದಲಿತ ಪರ ಸಂಘಟನೆಗಳಿಗಿರೋ ಮಾಹಿತಿ ಹೆಂಗಾದ್ರೂ ಮಾಡಿ ಆಗಸ್ಟ್ ತಿಂಗಳಿಗೆ ಮುಗಿಸ್ತಾರೆ ಅಂತ. ಒಟ್ಟಿನಲ್ಲಿ ಏನಾದ್ರೂ ಮಾಡ್ಲಿ ಅವರು, ಅವ್ರ ವೈಯಕ್ತಿಕ ವಿಚಾರಗಳು ನಮ್ಗೆ ಬೇಡ. ಒಟ್ಟಿನಲ್ಲಿ ಆಗಸ್ಟ್ ತಿಂಗಳ ಒಳಗಾಗಿ ಮುಗಿಸಿ ಸೆಪ್ಟೆಂಬರ್ ಅಕ್ಟೋಬರ್ಗೆ ನೋಟಿಫಿಕೇಶನ್ಗಳು ಮಾಡಿಬಿಟ್ರೆ ಪುಣ್ಯ ಕಟ್ಕೊಳ್ತಾರೆ ಎಷ್ಟೋ ಬಡ ವಿದ್ಯಾರ್ಥಿಗಳ ಬದುಕಾದ್ರು. ಈ ಕಡೆ KPSC ಅವರು ಇರೋ ಬರೋ ಹುದ್ದೆಗಳನ್ನೆಲ್ಲ ಮಾರಾಟ ಮಾಡಿ ಅದೊಂದು ದೊಡ್ಡ ಮಟ್ಟದ ದಂಧೆಯಾಗಿ ಬೆಳೆದಿದೆ. ಈ ಕಡೆ ಇರೋ ಒಂದಿಷ್ಟು ಯಾವುದೋ ಒಂದು 4 ಹುದ್ದೆಗಳನ್ನ ತೆಗೆದುಕೊಳ್ತೀವಿ. ಇವತ್ತು ಬೆಳಿಗ್ಗೆ ನಾನು ಒಂದು ವಿಡಿಯೋ ಹಾಕಿದ್ದೆ, ನೋಡಿದ್ರೆ ಅನ್ಕೊಳ್ತೀನಿ, 2.5 ವರ್ಷ ಆಯಿತು ಆಹಾರ ಇಲಾಖೆಯಲ್ಲಿ ನೋಟಿಫಿಕೇಶನ್ 386 ಹುದ್ದೆಗಳು. ಇವತ್ತು ದಾಖಲಾತಿ ಪರಿಶೀಲನೆ ಕರೆದಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕಾಲ್ ಆಗಿಲ್ಲ. ಕಾರಣ ಹಣಕಾಸು ಇಲಾಖೆಯಿಂದ ತಡೆ ನೀಡಲಾಗಿದೆಯಂತೆ, ದುಡ್ಡಿಲ್ಲ ಅಂತ. ಯಾವ ರೀತಿಯಾದಂತ ಸರ್ಕಾರ ಏನು ಮಾಡಕ್ ಹೊರಟಿದೆ? ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸಕ್ ಹೋಗಿ ಎಲ್ಲೋ ಒಂದ್ ಕಡೆ ಏನೋ ಮಾಡಕ್ ಹೋಗಿ ಇನ್ನೊಂದ್ ಕಡೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಬೆಲೆ ಏರಿಕೆ, ಎಲ್ಲ ರೀತಿಯಾದಂತ ಸಮಸ್ಯೆಗಳು. ಖಂಡಿತವಾಗಿಯೂ ಇನ್ನು ದಿನಮಾನಗಳು ಕಳೆದಂತೆಲ್ಲ ಬಹು ಕಷ್ಟ ಅಂದ್ರೆ ಕಷ್ಟ ಆಗ್ತಾ ಹೋಗುತ್ತೆ ಬದುಕು. ಇಲ್ಲಿ ಎಲ್ಲರಿಗೂ ರೆವೆನ್ಯೂ ಬರುತ್ತೆ, ಆಯ್ತಾ? ನಾನು ಇದನ್ನ ಓಪನ್ ಆಗಿ ಹೇಳ್ತೀನಿ. ಈ ಕಡೆ ಇನ್ಸ್ಟಿಟ್ಯೂಟ್ವರೆಗೂ ರೆವೆನ್ಯೂಗಳು ಬರುತ್ತೆ. ಇವನ್ ಪ್ರತಿಯೊಬ್ಬರು ಕೂಡ ಏನೋ ಒಂದು ಹೊಟ್ಟೆಪಾಡು ಮಾಡ್ಕೊಂತಾರೆ. ಆದ್ರೆ ನಿಯತ್ತಾಗಿ ಎಲ್ಲೋ ಕೂತ್ಕೊಂಡು ಓದ್ತಾ ಇರೋರ್ ಜೀವನ ಮಾತ್ರ ತುಂಬಾ ಕಷ್ಟ ಇದೆ, ಅದಂತೂ ಸತ್ಯ. ಅವ್ರಿಗೆ ಎಲ್ಲಿಂದ ಏನೋ ಸೋರ್ಸ್ ಆಫ್ ಇನ್ಕಮ್ ಮಾಡ್ಕೊಳ್ತಾರೆ? ಓದೋದೊಂದೇ ಕಾಯಕ. ದಿನ ಬೆಳಗ್ಗೆ ಆದ್ರೆ ನಾವು ಈ ಸಿಲೆಬಸ್ ಮುಗಿಸ್ಬೇಕು, ಆ ಸಿಲೆಬಸ್ ಮುಗಿಸ್ಬೇಕು, ಅದರ ಹೊಡೆದಾಟ, ಬದುಕಿನ ಕಷ್ಟಗಳು ಎಲ್ಲ ಒಂದೇ ರೀತಿ ಇರಲ್ಲ. ದಿನೇ ದಿನೇ ಮನೆಯಲ್ಲಿ ಕೆಲವರಿಗೆ ಪ್ರಾಬ್ಲಮ್ಸ್ಗಳು ಆ ಥರ ಇರುತ್ತೆ. ಅಕ್ಕ ತಂಗಿಯರಿರ್ತಾರೆ ಕೆಲವರಿಗೆ, ಅವ್ರಿಗೆ ವಯಸ್ಸು 32 ವರ್ಷ ಒಬ್ನು ಓದ್ತಾ ಇದ್ದಾನೆ ಅಂತಂದ್ರೆ 21-22 ವರ್ಷಕ್ಕೆ ಡಿಗ್ರಿ ಮುಗಿದು 8-10 ವರ್ಷ ಆತನ ಜೀವನದ ಅಮೂಲ್ಯ ಸಮಯವನ್ನು ಇದಕ್ಕೆ ಮೀಸಲಿಟ್ಟಿದ್ದಾನೆ ಅಂದ್ರೆ ಹೆಂಗಾಗಿರುತ್ತೆ ಆತರ ಪರಿಸ್ಥಿತಿ ಮತ್ತು ಮನಸ್ಥಿತಿಗಳು. ಸರ್ಕಾರ ಈ ವಿಷಯವನ್ನು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಅಂತ ನಾವು ಕೂಡ ಹೇಳ್ತಾ ಇದ್ವಿ. ಬರೀ ಹೇಳೋದಲ್ಲ, ಇನ್ ಕೇಸ್ ಹೋರಾಟ ಈ ತಿಂಗಳ ಕೊನೆಯಲ್ಲಿ ರಿಪೋರ್ಟ್ ಸಲ್ಲಿಕೆ ಆಗಿಲ್ಲ, ಅವ್ರೇನಾದ್ರೂ ಈ ಸೆಷನ್ ಅಲ್ಲಿ ಅದನ್ನು ಮಾಡಿಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡ್ಲೇಬೇಕು. ವಿದ್ಯಾರ್ಥಿ ಕ್ರಾಂತಿನೇ ಆಗ್ಬೇಕು ಒಂದು. ಇಲ್ಲದೆ ಹೊರತು ಇವರು ಸುಮ್ಮನೆ ಪ್ರತಿ ಬಾರಿ ಆಶ್ವಾಸನೆಗಳು ಕೊಟ್ಕೊಂತ ಹೋದ್ರೆ ಎಷ್ಟು ದಿನ ಅಂತ ಆಶ್ವಾಸನೆಗಳನ್ನ ಕೇಳ್ಕೊಂಡ್ ಕೂತ್ಕೊಳ್ಳೋಕ್ಕಾಗತ್ತೆ? ದಿನ ಒಬ್ಬೊಬ್ಬ ವಿದ್ಯಾರ್ಥಿ ರೀತಿ ಬಲಿ ಆಗ್ಬೇಕಾ? ಆಲ್ರೆಡಿ ಎಷ್ಟು ಜನ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾರೆ, ನೊಂದಿರ್ತಾರೆ ಅಂತ ಹೇಳತ್ತಿರೋದು. ಕೆಲವರು ಕಣ್ಗಳ ಕೆಳಗಡೆ ಎಲ್ಲ ಹೆಂಗಾಗಿರುತ್ತೆ ಅಂತಂದ್ರೆ ಅದು ವಿಷಯಗಳನ್ನು ಚಿಂತಿಸಿ, ಈ ಕಡೆ ಪುಸ್ತಕದ ಈ ಓದೋ ಒತ್ತಡ, ಈ ಕಡೆ ಮಾನಸಿಕ ಸ್ಥಿತಿಗತಿ, ಮನೆಯ ಒತ್ತಡ, ಹೊರಗಡೆ ಸೊಸೈಟಿ ಸಮಾಜದ ಒಂದು ಒತ್ತಡ ಎಲ್ಲವನ್ನ ಫೇಸ್ ಮಾಡಿಕೊಂಡು, ಮೊದಲೇ ಈಗ ಸಿಗ್ತಾ ಇರೋಂಥ ಕಲುಷಿತ ಆಹಾರ, ನಾವು ಎಲ್ಲಿ ಏನ್ ತಿಂದ್ರು ಕೂಡ ಎಲ್ಲ ಕಡೆ ಕೆಮಿಕಲ್ಸು, ಎಲ್ಲೂ ನ್ಯಾಚುರಲ್ ಫುಡ್ ಅಂತೂ ಸಿಗೋದೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಈ ಧೂಳು, ಪರಿಸರ ಮಾಲಿನ್ಯ, ಈ ಎಲ್ಲದರ ನಡುವೆ ಹೆಂಗಾಗೋಗಿದೆ ಇವಾಗ ಬದುಕು ಅಂತಂದ್ರೆ ಒಂದು ರೀತಿ ದುಸ್ತರ ಸ್ಥಿತಿಗೆ ಬಂದು ನಿಂತಿದೆ. ರಿಯಾಲಿಟಿ ಅನ್ನೋದು ಯಾರಿಗೂ ಅದು ಅರ್ಥ ಆಗ್ತಾ ಇಲ್ಲ ಅವ್ರಿಗೆಲ್ಲ. ಅಲ್ಲಿ ಕೂತವ್ರಿಗೆ, ಅವ್ರು ಆಳುವ ವರ್ಗದವ್ರಿಗೆ ಅವ್ರದೇ ಖುಷಿ ಇದ್ದಾರೆ. ಈಗ ಎಕ್ಸಾಂಪಲ್, ಅವ್ನು AC ಕಾರಲ್ಲಿ ದಿನ ಓಡಾಡೋ ಅವ್ನ ಕಷ್ಟ ಏನು ಗೊತ್ತಿರುತ್ತೆ ಹೊರಗಡೆ. ಅದು ಹೊರಗಡೆ ದಿನ ಬಂದು ಕೂತ್ಕೊಂಡ್ರೆ ತಾನೇ ಆ ನೋವು ಯಾರಿಗೆ ಆಗ್ಲಿ ನಾವು ಉಪದೇಶ ಮಾಡೋದು ತುಂಬಾ ಸುಲಭ. ಆ ಸ್ಥಾನದಲ್ಲಿ ನಾವು ನಿಂತ್ಕೊಂಡಾಗ ಮಾತ್ರ ನಮಗೆ ಅದರ ಬೆಲೆ ಗೊತ್ತಾಗುತ್ತೆ. ಸೊ ಹಂಗಾಗೋಗಿದೆ ಇವತ್ತು ಪರಿಸ್ಥಿತಿ. ಸೊ ನೋಡೋಣ ಏನಾಗುತ್ತೆ ಒಳ ಮೀಸಲಾತಿ ವಿಚಾರವಾಗಿ ಅಂತಿಮವಾಗಿ ಈ ತಿಂಗಳ ಕೊನೆಯಲ್ಲಿ ಇನ್ನೊಂದು 4-5 ದಿನದಲ್ಲಿ ಗೊತ್ತಾಗುತ್ತೆ ವರದಿ ಸಲ್ಲಿಕೆ ಆಗುತ್ತಾ ಇಲ್ವಾ ಅಂತ. ಅದಾದ ಮೇಲೆ ಮುಂದಿನ ಬೆಳವಣಿಗೆಗಳನ್ನ ನಿರೀಕ್ಷೆ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.